ಆಪರೇಷನ್ ಸಿಂಧೂರ್ ಸೋಫಿಯಾ ಕುರೈಷಿ ಮನೆ ಮುಂದೆ ಸಂಭ್ರಮಾಚರಣೆ. ಆಪರೇಷನ್ ಸಿಂಧೂರು ಕಾರ್ಯಾಚರಣೆ ಬಗ್ಗೆ ಜಗತ್ತಿಗೆ ಸುದ್ದಿಗೋಷ್ಠಿ ಮೂಲಕ ಮಾಹಿತಿ ನೀಡಿದ ಕೊಣ್ಣೂರಿನ ಹೆಮ್ಮೆಯ ಸೊಸೆ ಕರ್ನಲ್ ಸೋಫಿಯಾ ಖುರೇಷಿ ಅವರ ಪತಿ ಕರ್ನಲ್ ತಾಜುದ್ದೀನ್ ಬಾಗೇವಾಡಿ ಮನೆಯಲ್ಲಿ ಸಂಭ್ರಮದ ಸಡಗರ. ಮನೆಯ ಮುಂದೆ ಸೋಫಿಯಾ ಮೇಡಮ್ ತುಮ್ ಆಗೆ ಬಡೋ ದೇಶ್ ತುಮಾರಾ ಸಾಥ್ ಹೈ ಜೈಕಾರದ ಘೋಷಣೆ ಕೂಗಿ ಸಂಭ್ರಮಾಚರಿಸಿದ್ರು.
ಚಲೋ ಮಾತಾಡೋರು ಎಲ್ಲಾರು ಹಿಂಗ್ ತೋರಿಸಿ ಅವ್ರ ಮನೆ ಮುಂದೆ ಬಂದರು.
ಹೌದು, ಪಾಕಿಸ್ತಾನ ವಿರುದ್ಧ ಭಾರತೀಯ ಸೇನೆ ಏರ್ ಸ್ಟ್ರೈಕ್ ಹಿನ್ನೆಲೆ ಪ್ರಥಮವಾಗಿ ಸೇನಾ ಕಾರ್ಯಾಚರಣೆ ಬಗ್ಗೆ ಮಾಹಿತಿಯನ್ನ ದೇಶಕ್ಕೆ ಕೊಟ್ಟಿದ್ದ ಗೋಕಾಕ ತಾಲೂಕಿನ ಕೊಣ್ಣೂರಿನ ಸೊಸೆ ಸೋಫಿಯಾ ಖುರೇಷಿಯಿಂದ ಇವತ್ತು ಕೇವಲ ದೇಶ ಹಾಗೂ ಗ್ರಾಮಕ್ಕೆ ಅಷ್ಟೇ ಅಲ್ಲ, ಕರ್ನಾಟಕಕ್ಕೂ ಕೂಡ ಹೆಮ್ಮೆಯ ವಿಷಯ ಹಾಗೂ ಗೌರವ. ಕೊಣ್ಣೂರಿನ ಕರ್ನಲ್ ತಾಜುದ್ದೀನ್ ಗೌಸಸಾಬ್ ಬಾಗೇವಾಡಿ ಅವರನ್ನ 2015ರಲ್ಲಿ ಗುಜರಾತಿನ ವಡೋದರಾದಲ್ಲಿ ಮದುವೆಯಾದ ಸೋಫಿಯಾ ಪತಿ ಮನೆಗೆ ಬಂದದ್ದು ಕೇವಲ 3 ಬಾರಿ ಮಾತ್ರ. ನಂತರ ರಂಜಾನ್ಗೆ ಬರಬೇಕಿದ್ದ ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾ ತಾಜುದ್ದೀನ್ ಖುರೇಷಿ ಬೇಸಿಗೆಯಲ್ಲಿ ರಜೆ ಸಿಗದ ಕಾರಣ ಬರಲಿಕ್ಕೆ ಆಗಲಿಲ್ಲ. ಗೌಸಸಾಬ್ ಬಾಗೇವಾಡಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದರು.
ಹೃದಯದ ಅಭಿನಂದನೆ.
ಇನ್ನು ಕೊಣ್ಣೂರಿಗಷ್ಟೇ ಅಲ್ಲದೆ ನಾಡಿಗೆ ಕೀರ್ತಿ ತಂದಿರುವ ಸೊಸೆಯ ಬಗ್ಗೆ ಸಾಬ್ ಬಾಗೇವಾಡಿ ಇವರು, ನಾನು ಟಿವಿಯಲ್ಲಿ ದಾಳಿಯ ಬಗ್ಗೆ ನಮ್ಮ ಸೊಸೆ ಹೇಳ್ತಿರುವುದನ್ನ ನೋಡಿ ಖುಷಿಯಾಯಿತು. ನಮ್ಮ ಸೊಸೆ ತನ್ನ ಸಾಧನೆಯಿಂದ ನಮ್ಮ ಊರು ಕರ್ನಾಟಕದ ಗೌರವವನ್ನ ಹೆಚ್ಚಿಸಿದ್ದಾರೆ. ಅದಕ್ಕಾಗಿ ದೇಶ ಸಲುವಾಗಿ ದುಡೀರಿ ಅಂತ ಮಕ್ಕಳಿಗೆ ಹೇಳಿದೆ. ಅದರಂತೆ ಮಕ್ಕಳ ದೇಶ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ದಾಳಿಯ ನಂತರ ಸೊಸೆ ಜೊತೆಗೆ ಮಾತನಾಡಿಲ್ಲ, ಮಗನ ಜೊತೆ ಮಾತನಾಡಿದ್ದು ಹಬ್ಬದ ಸಂಭ್ರಮದಂತೆ ಆಗಿದೆ ಎಂದು ತಿಳಿಸಿದರು. ಇನ್ನು ನಮ್ಮ ಸೊಸೆಯ ಕಾರಣದಿಂದ ಇವತ್ತು ನಮ್ಮ ಮನೆಗೆ ಸ್ವಾಮೀಜಿಗಳು, ಜನರು ಎಲ್ಲರೂ ನಮಗೆ ಗೌರವ ಸಲ್ಲಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಪಾಕಿಸ್ತಾನ ಹೇಡಿಯ ಹಾಗೆ ಹಿಂದಿನಿಂದ ದಾಳಿ ಮಾಡ್ತಿದೆ, ಅವರಿಗೆ ನಮ್ಮ ಸೈನಿಕರು ತಕ್ಕ ಪಾಠ ಕಲಿಸಿದ್ದಾರೆ. ಈ ಸುದ್ದಿ ಹರಡುತ್ತಿದ್ದಂತೆ ಸೋಫಿಯಾ ಅವರ ಮನೆ ಮುಂದೆ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ರು.
ಬಳಕ ನಮಗೊಂಥರ ಮನಸ್ಸಿನಲ್ಲಿ ಹೆಮ್ಮೆತನ ಮತ್ತು ಮನಸ್ಸು ಖುಷಿ ಆತು.
ಮನೆಗೆ ಬಂದ ಸಾರ್ವಜನಿಕರು ಗೌಸಸಾಬ್ ಅವರಿಗೆ ಕೈಕುಲುಕಿ ಅಂತಹ ಸೊಸೆಯನ್ನ ಪಡೆದಿದ್ದಕ್ಕೆ ಧನ್ಯವಾದಗಳ ಜೊತೆಯಲ್ಲಿ ಅಭಿನಂದನೆಯನ್ನ ಸಲ್ಲಿಸಿದ್ರು.
ನಮ್ಮ ಸೊಸಿ ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲಿಟರಿಯಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ. ನಮ್ಮ ಊರದ ನಮ್ಮ ಕರ್ನಾಟಕದ ಗೌರವ ಬಂತು. ನಾವು ನಮ್ಮ ಮಕ್ಕಳಿಗೆ ಆದರೂ ಬಡ್ಡಿಯಿಂದ ಅದೇ ಹೇಳ್ಕೊತ ಬಂದು ದುಡೀರಿ ಮತ್ತು ಒಂದು ಹೆಸರು ಗಳಿಸ್ರಿ ಅಂತ ಹೇಳಿದ್ವು. ಆ ಥರ ನನ್ನ ಮಕ್ಕಳ ಹೆಸರು ಗಳಿಸ್ಯಾರ್ರಿ. ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಒಂದು ಹೆಮ್ಮೆ ಆತು. ಇವರು ಒಂದೇ ಜಾಗದಾಗ ಸರ್ವಿಸ್ ಮಾಡ್ತಿದ್ದಾರ್ರಿ. 2015ರಾಗ ಇವರು ಮದುವೆ ಮಾಡಿದ್ರು. ಗುಜರಾತ್ ಬಡೋದರದಾರ ಪ್ರಾಪರ್ ಅವ್ರ ಅಲ್ಲೇ ಸರ್ವಿಸ್ ಮಾಡ್ತಾ ಅವ್ರಿಗೆ ಪಸಂದ್ ಬಂದರು, ಅವ್ರಿಗೆ ಬಂದ್ರು. ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು 10-20 ಮಂದಿನ ಕರ್ಕೊಂಡು ಹೋಗಿ ಅವ್ರ ಮದ್ವೆ ಅಲ್ಲೇ ಗುಜರಾತ್ನಾಗ ಬಡೋದರಾಗ ಮಾಡಿ ಈಗ ಇಬ್ರಿಬ್ರು ಕರ್ನಲ್ ಆಗಿ ಸರ್ವಿಸ್ ಮಾಡ್ತಿದ್ದಾರೆ.
ಸೊಸಿ ಮಗ ಯಾವಾಗ ಬಂದಿರ್ ಲಾಸ್ಟ್?
ಏನ್ ಪ್ರಮುಖವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಇಡೀ ದೇಶಕ್ಕ, ಇಡೀ ರಾಜ್ಯ ಪ್ರಪಂಚ.
ಬಗ್ಗೆ ಸೊಸಿ ಕೂಡ ಮಾತಾಡಿಲ್ರಿ, ಮಗಾನ ಮಾತಾಡಿದ, ಮಗಾನ ಹೇಳಿದ.
ಹ್ಮ್
ಸೊಸಿ ಎಲ್ಲೂ ದಿಲ್ಯಾಗ ಎಲ್ಲೂ ಅದಾಳ್ರಿ, ಅವ್ರ ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಿಲ್ಲ.
ಹ್ಮ್ ಹ್ಮ್
ಮಗನ ಅಟ್ ಮಾತಾಡಿ ಹೇಳಿದ. ನಮಗೊಂಥರ ಬೆಳ್ತಂದಾಗ ನಿದ್ದೆ ಹತ್ಲಿಲ್ರಿ, ಒಂದ್ ದೊಡ್ಡ ಹಬ್ಬ ಆದಂಗ ಆತ್ರಿ.
ಹ್ಮ್.
ಆಮೇಲೆ ನನ್ನ ದೋಸ್ತರ ಬಳಗ ಅದೆಲ್ಲಾರು ಬಂದ್ ಬೆಳಗಿಂದ ಬಂದ್ ನನಗೆಲ್ಲ ಗೌರವತನ ಮಾಡಾಕತ್ರು. ಹಿಂಗಾಗಿ ನಮ್ಮ ಮನಸ್ಸು ಬಂದು ಖುಷಿ ಆತ್ರಿ.
ಆ ಸೇನೆ ತಗೊಂಡ್ಕೊಂಡಿದೆ. ಆ ಘಟನೆ ಆಪರೇಷನ್ ಸಿಂಧೂರ್ವನ್ನ ನಿಮ್ ಸೊಸಿ ಹೇಳ್ತಾಳೆ.
ಭಾಳ ಹೆಮ್ಮೆ ಅನ್ನಿಸ್ತು. ಯಾಕಂದ್ರ ಅವ್ರು ಹೇಡಿತನ ಮಾಡಿ ಹಿಂದಿಂದ ಇದು ಮಾಡ್ತಾರು, ಆದ್ರ ನಮ್ಮ ಜವಾನ್ಗಳೆಲ್ಲ ಮುಂದಿಂದ ಎದಿ ನಿಂತು ಅವರೆಲ್ಲ ಮಾಡಿದಕ್ಕೆ ನಮಗ ಬಹಳ ಸಂತೋಷ ಅನ್ನಿಸ್ತದೆ ಸರ್.
ಸೊಸಿ ಜೊತೆ ಇವತ್ತೇನು ಮಾತುಕತೆ ಆಗಿಲ್ಲ ಸರ್?
ಇನ್ನ ಆಗಿಲ್ರಿ ಸರ್, ಇನ್ನ ಆಗಿಲ್ಲ.
ಸೊಸಿ ಅದು ಬರ್ತಾರ್ರಿ, ಊರಿಗೆ ಬಂದಿದ್ರೆ?
ಹೌದ್ರಿ ಸರ್, ಬರ್ತಾರ್ರಿ ಸರ್,
ಹ್ಮ್.
ಏ ರಂಜಾನ್ ಬರಾರಿದ್ರಲ್ಲ, ಏನ್ ರಜೆ ಸಿಗ್ತದೆ?
ಬರ್ತಾರು. ಹಾ, ರಂಜಾನ್ ಬರಾಕ್ ಆಗಿಲ್ರಿ, ಇನ್ನು ಬಕ್ರೀದ್ ಬರ್ತಾರ್ರಿ.
ಬಂದಾಗ ಹೆಂಗಿತ್ತು ಸರ್ ಒಡನಾಟ, ಹೆಂಗ ಸರ್ ಇದು ಬಂದಾಗ ಏನ್ ಮಾಡ್ದೆ?
ಬಾಳ ಅವ್ರು ಫ್ರೀ ಇರ್ತಾರ್ರಿ ಸರ್.
ಹಾ.
ಇಲ್ಲಿ ನಮ್ಮ ಮುಸ್ಲಿಂ ಸ್ವಲ್ಪ ಇದ್ ಇರ್ತೈತಿ, ಅವರೆಲ್ಲ ಎಜುಕೇಶನ್ದವ್ರ ಪ್ಯಾಂಟ ಟೀ ಶರ್ಟ ಅವರೆಲ್ಲ ಫ್ರೀ ಆಗಿರ್ತಾರ್ರಿ.
ಹ್ಮ್ ಹ್ಮ್.
ಮತ್ತ ಏನು ಮಾಡ್ಬೇಕಾರ ಇಲ್ಲಿದ ಅವ್ರ ಊಟ ಬಾಳ ಹಿಡಿಸ್ತೈತ್ರಿ. ಯಾಕಂದ್ರೆ ಇಲ್ಲೆಲ್ಲ ಜವಾರಿ ರೊಟ್ಟಿ ಮತ್ತ ಜವಾರಿ ಕೋಳಿ ಅವ್ರಿಗೆ ಬಾಳ ಒಂಥರ ಮನಸ್ಗ ಕಬ್ಬ ಸ್ವಂತ ಹೋಗಿ ಕಬ್ಬದಾಗ ಕಬ್ಬ ತಗೊಂಡ್ ಬರ್ತಾರೆ ಇದ್ರಿಗೆ ಹೋಗಿ, ಅವ್ರಿಗೆ ಬಾಳ ಒಂದ್ ನಮ್ಮ ಬಾಳ ಅನುಕೂಲ.
ರೊಟ್ಟಿ. ಹ್ಮ್ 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 ಹ್ಮ್. ನೀವು ಹೋಗಿದ್ರಿ ಸರ್ ಅಲ್ಲಿ ಅವ್ರ ಜೊತೆ?
ಹಾ, ಹೋಗಿದ್ದೇನೆ ಸರ್.
ಅವಾಗ ಏನ್ ನಿಮಗೇನ್ ಹೇಳ್ತಿದ್ರು?
ಅಲ್ಲಿ ನಿಮ್ ಊರ್ ಚಲೋ ಐತಿ, ನಮ್ದು ಇಲ್ಲೆಲ್ಲಾ ಗೋಧಿದ ಮತ್ತೆಲ್ಲ ಅಲ್ಲಿ ಎಲ್ಲಾ ಫ್ರೂಟ್ ಗಿರೂಟ್ ಎಲ್ಲಾ ಈ ತರದಿರಲ್ಲ, ನಮ್ಗೆ ನ್ಯಾಚುರಲ್ ಇರ್ತೈತ್ರಿ.
ಹ್ಮ್. ಹೌದು ಹೌದು.
ಹಿಂಗಾಗಿ ಅವ್ರು ಅಲ್ಲಿಯೂ ಇದ್ದೇವ್ರಿ, ನಾವು 4 ತಿಂಗಳು ಅಲ್ಲೇ ಇದ್ವಿ.
ನಿಮಗೂ ಆರೋಗ್ಯ ಸಂಬಂಧ ಎಲ್ಲ ಏನೋ ಸಲಹೆ ಅದು ಕೊಟ್ಟಿದ್ರು?
ಹೌದ್ರಿ ಸರ್, ನನಗೆ ಸ್ವಲ್ಪ ಸ್ಟಮಕ್, ನಾನು ಆ ಶುಗರ್ ಮತ್ತೆ BP ಐತ್ರಿ, ಸ್ವಲ್ಪ ರನ್ನಿಂಗ್ ಮಾಡ್ತಾ ಬರ್ರಿ, ಹೊಡ್ಕೋತ ಹೋಗ್ತಾ ಬರ್ರಿ, ಹಂಗ ಹಿಂಗ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಏಜ್ ಆಗೈತ್ರಿ, 74 ಏಜ, ಏನು ಓಡಾಕ್ ಆಗ್ತೈತ್ರಿ, ಇನ್ನು ಊಟದಾಗ ಅಟ್ ಕಡಿಮೆ ಮಾಡ್ಕೊತ ನಡ್ದ.
ಹ್ಮ್ ಹ್ಮ್. ಮಕ್ಕಳಂತಾರೆ ಈಗ.
ಹೌದು ಸರ್. ಅವ್ರಂತ ಮೂರ್ಖರು ಯಾರೂ ಈ ಜಗತ್ತಿನಾಗಿಲ್ಲ.
ಹ್ಮ್
ಧರ್ಮ ನೋಡಿಲ್ಲ. ನಾನು 99 ಎಲ್ಲ ಗೈರ್ ಧರ್ಮದಾಗ ಇರ್ತೇನ್ರಿ. ನನ್ನ ಜೀವನ ಎಲ್ಲಿ ಆತ್ರಿ, ಜೈನರ, ವಾಲ್ಮೀಕಿ, ಲಿಂಗಾಯತರ ಎಲ್ಲದ್ರಾಗ ನಾವು ಇರ್ತೀವ್ರಿ.
ಹ್ಮ್ ಹ್ಮ್
ನಮ್ಮ ಮಕ್ಳಿಗೂ ಅದ ಟ್ಯೂಷನ್ ಕೊಟ್ಕೋತಿದ್ದು. NCCದಾಗ ಕಾಲೇಜ್ದಾಗ ಫಸ್ಟ್ ಪ್ರಥಮ ಬಂದವ್ ನನ್ನ ಮಗನೇ ರೀ.
ಹ್ಮ್
ಎ ಗ್ರೇಡ್ NCC ಮಾಡಿದ್ದ. ಅವಾಗಿಂದ ಅವ್ನ್ ಗುರಿ ಇಟ್ಟಿದ್ರಿ, ನಾ ಫೌಜ್ದಾಗ ಹೋಗ್ಬೇಕಂತ.
ಹ್ಮ್ ಹ್ಮ್
ಲಾಸ್ಟ್ ಬೆಳಗಾವ್ದಾಗ ಕಮಾಂಡೋ ಟ್ರೈನಿಂಗ್ದಾಗು ಇವ ಫಸ್ಟ್ ರೀ.
ಹ್ಮ್.
ಎಷ್ಟೋ ಮಂದಿ ಪಂಜಾಬ ಹರಿಯಾಣ ಬರೆದು ಕೊಟ್ಟು ಹೋಗ್ಬಿಟ್ರು, ಆದ್ರೆ ನನ್ನ ಮಗ ಅದ್ರಾಗ ಪಾಸ್ ಆಗಿಲ್ಲ.
ಕಮಾಂಡೋ ಟ್ರೈನಿಂಗ್ ಪಾಸ್ ಆದ.
ಪಾಸ್ ಆದ.
ಪಾಸ್ ಆದ.
ಆಗಾನ ಅವ ಟಾಪೋ ಟಾಪ್ ಟಾಪೋ ಟಾಪ್ ಹೋಗಿ ಕರ್ನಲ್ ರೀ ಸರ್.
ಹ್ಮ್.
ಅವ್ನು ಇದ್ದು ಕರ್ನಲ್ಲ, ಅವ ಕರ್ನಲ್ಲ, ಹೌದ್ರಿ, ಇಬ್ರು ಕರ್ನಲ್.
ಇಬ್ಬರು ಲೆಫ್ಟಿನೆಂಟ್ ಕರ್ನಲ್ ಅದಾರೆ.
ಎಜುಕೇಶನ್ ಇಲ್ಲೇ ಆಗೈತ್ರಿ ಅವ್ರು.
ಹೌದ್ರಿ ಸರ್. ಕಾಡಸಿದ್ದೇಶ್ವರಿ ಇಲ್ಲೇ ನಮ್ಮ ಮರಡಿ ಮಠದಾಗ ಕನ್ನಡ ಮೀಡಿಯಂ ರೀ. ಅದು ಮುಗಿಸ್ಕೊಂಡು GSS college, ಅದಾದ ಬಳಿಕ ವಿಶ್ವೇಶ್ವರ ಕಾಲೇಜ್ ಬೆಂಗಳೂರು ರೀ, ಅಲ್ಲಿ ಮಾಡಿದ. ಹೀಗಾಗಿ ಮತ್ತೇನ್ ನಮ್ದು ಹೊಲ ಇಲ್ಲ, ಭೂಮಿ ಇಲ್ಲ, ಏನಿಲ್ಲ, ಕೈ ಮೇಲೆ ಹೊಟ್ಟಿರಿ, ಕೈ ಮೇಲೆ ಮಕ್ಕಳು ಕಲ್ಸ್ಕೊತ ಹೋಗಿನಿ. ಅದ ಒಂದ್ ಸ್ವಾರ್ಥಕ್ಕಾಗಿ ಇವತ್ತು ಕೋಟ್ಯಾಂತರ ರೂಪಾಯಿ ಗಳಿಸಿದಂಗ ಆತರ. ನಾನು 3 ಮಂದಿ ಗಂಡು ಮಕ್ಕಳು ಸರ್. ಒಬ್ಬ ಈಗ ಅಗ್ನಿಶಾಮಕ ದಳಕ್ಕೆ ಒಬ್ಬ ಅದಾನ್ರಿ, ಅವು ಬಾದರ್ ಅದಾನ್ರಿ ಅವು. ಏರ್ಬಾರ್ದಂತ ಗಾಡಿಗಳು ಏರ್ ಹೋಗ್ತಾನ್ರಿ ಅವು. ಈಗ ಅವ್ರು ಸಾಪ್ ಬಿಡಾಕ್ತಾರಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವ್ರಿಗೆ ಮಕ್ಕಳಾಗ್ಯದವ್ರಿ ನಿಮ್ಮ ಸೊಸಿ?
ಹಾ, ಒಂದ್ ಗಂಡು ಮಗ ಐತ್ರಿ ಸರ್.
ಹಾ, ನೀವು ಹೋಗಿದ್ರಿ ಯಾವಾಗ?
ಹಾ, ಹೋಗಿದ್ದಿರಲ್ಲ, ಯಾವಾಗ ಎರಡ್ ಸಲ ಹೋಗಬೇಕು.
ಹ್ಮ್
ಈಗ ಮತ್ತ ನಾ ಈ ಮಳೆಗಾಲ ಬತ್ತಂದ್ರ ಅಲ್ಲಿ ಬಿಸಿಲು ಬಾಳ್ರಿ ಜಾಸ್ತಿ.
ಹ್ಮ್ ಹ್ಮ್.
ಈಗ ನಾಳೆ ಮುಂದಿನ ತಿಂಗಳದಾಗ ಹೋಗ್ತಾನ.
ಇಲ್ಲಿ ಮಳೆಗಾಲ.